ಕೇಳ್ಬೋದು, ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಬಂದ್ರು ನಮ್ಮವರು ಎಲ್ಲರೂ ಬನ್ನಿ. ಯಾಕಂತ ಹೇಳಿದ್ರೆ ಎಲ್ಲರೂ ಬರುವಾಗ ವಿಸಿಟರ್ ಪುಸ್ತಕದಲ್ಲಿ ಬರ್ಕೊಳ್ಳಿ ಅಮ್ಮ, ವಿಸಿಟರ್ ಪುಸ್ತಕದಲ್ಲಿ ಬರ್ಕೊಳ್ಳಿ.
ಇರ್ಲಿ, ಓಕೆ, ಈಗ ನಡ್ರಿ ನೀವು, ನಾವ್ ಇರ್ಲಿ, ಬರ್ಕ ನಡ್ರಿ, ಹೊರಗಡೆ ನಡ್ರಿ.
ನಮ್ದು ಚೇಂಬರಿಗೆ ಬನ್ನಿ, ಬನ್ನಿ ಚೇಂಬರ್ಗೆ ಬನ್ನಿ. ಈಗ ಚೇಂಬರ್ಗೆ ಬನ್ನಿ ಮಾತಾಡಿ.
ನಾವು ನಡ್ತೀವಿ. ಇಲ್ಲ ಇಲ್ಲ, ಇರ್ಲಿ, ಒಂದ್ ವಿಚಾರ ದಯವಿಟ್ಟು.
ಯಾಕಂತ ಹೇಳಿದ್ರೆ ದಯವಿಟ್ಟು ಕರ್ತವ್ಯಕ್ಕೆ ಅಡ್ಡಿಪಡಿಸಬೇಡಿ, ದಯವಿಟ್ಟು ಕರ್ತವ್ಯಕ್ಕೆ ಅಡ್ಡಿಪಡಿಸಬೇಡಿ, ದಯವಿಟ್ಟು ಕರ್ತವ್ಯಕ್ಕೆ ಅಡ್ಡಿಪಡಿಸಬೇಡಿ.
ಆಯ್ತು, ಇಲ್ಲೆಲ್ಲ ನೋಡ್ತಾ ಇದ್ರೆ ರಾಜ್ಯದ ಮೇಡಮ್, ಒಂದ್ ನಿಮಿಷ, ರಾಜ್ಯದ ಜನ ವೀಕ್ಷಣೆ ಮಾಡ್ತಾ ಇದ್ದಾರೆ, ನಾವಲ್ಲ.
ನಾವು ಮಾಡಿಲ್ಲ, ನ್ಯಾಯ ಕೊಟ್ಟಿಲ್ಲ ಅಂದ್ರೆ ನಮ್ಮ ಮೇಲಾಧಿಕಾರಿ ಇದ್ದಾರೆ.
ಅಲ್ಲ ಅಲ್ಲ, ನಾವು ಕೇಳ್ತಾ ಇದೀನಿ ನಿಮ್ಗೆ, ಉತ್ತರ ಕೊಡಿ.
ನೀವು ಬಂದು
ಇವ್ರ ಜಮೀನ್ ಹತ್ರ ನೀವ್ ಯಾಕೆ ಹೋಗಿದ್ರಿ?
ನಾನು ಹೇಳಿದ್ ಬನ್ನಿಯಪ್ಪ, ನಮ್ಮವರು ಎಲ್ಲರೂ ಬನ್ನಿ.
ಅಲ್ಲಲ್ಲ, ನೀವು ಹೋಗಿ ಬನ್ನಿ, ಮುಂದೆ ನಡ್ರಿ, ಬನ್ನಿ ಬನ್ನಿ.
ಗಾಡಿ ಖಾಲಿ ಅದರ್ದು.
ನಮಸ್ತೆ.
ಒಂದ್ ನಿಮಿಷ
ಓಕೆ ಓಕೆ,
ನೀ ರಾಣಿ ಮುಂದೆ ಹೋದ ಅಲ್ಲಿಂದ.
ಹಿರಿಯಪ್ಪ, ಅಲ್ಲಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಇಲ್ಲ ಇರ್ಲಿ ಮೇಡಮ್, ಇಲ್ಲೇ ಇದ್ದೀನಿ.
ಇವರೇ ಇದು ವಿಡಿಯೋ ಮಾಡಬೇಡಿ, ಸ್ವಲ್ಪ ಹೇಳ್ತೀನಿ ವಿತ್ ಹೇಳಿ.
ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ, ದಯವಿಟ್ಟು ತಾವು ನಮ್ಗೆ ಇರ್ಲಿ ಇರ್ಲಿ, ತೊಂದರೆ ಇಲ್ಲ.
ವಿದೌಟ್ ಎಲ್ಲ ಕಡೆ ಸಿಸಿ ಕ್ಯಾಮರಾ ಇದೆ, ಆಕ್ರೋಶ
ಇಲ್ಲಿ ನಾವು ಏನ್ ಮಾತಾಡ್ತೀವಿ ಅನ್ನೋದು ಜನಕ್ಕೆ ಗೊತ್ತಾಗ್ಬೇಕು, ನಮ್ದಲ್ಲ ಇದು ಇಂಪಾರ್ಟೆಂಟ್.
ಮಾಡ್ಕೋತಾ ಇದೀವಿ ಮೇಡಮ್, ನಮ್ ಸೇಫ್ಟಿ. ಇನ್ನು ಪೊಲೀಸ್ನವ್ರ ಮೇಲೆ ಕೈ ಮಾಡೋದು ಆ ತರ ಈ ತರ ಸುಳ್ಳು ಹೇಳಿದ್ರೆ ಏನ್ ಮಾಡೋದು?
ಉತ್ತರ ಕೊಡಬೇಕು ದಯವಿಟ್ಟು ತಾವು.
ನಾಗಣ್ಣ, ನಾಗಣ್ಣ, ಏನು
ನಮ್ದು ಯಾರೋ ಪಕ್ಷದವರು
ಪಕ್ಷದ ಏನು ಬೆಂಗಳೂರು ಕರ್ಕೊಂಬಂದ್ರ?
ನಮ್ಮನ್ನ ಕರ್ಸ್ಕೊಂಡವ್ರೆ ಬೈಕ್.
ಬೈಕಿ ಕೊಡ್ತಾರಲ್ಲ ಅಲ್ಲಿ ಬೈಕಿ
ಹಾಂ, ಇಲ್ಲ, 1 ನಿಮಿಷ ಇದೆ, ಪ್ರಾಬ್ಲಮ್ ಇದೆ.
ಈಗ ಬಿಡ, ಬೈಕಿ ಕೊಡಲ್ಲ.
ಮೂರು ಜನ ಬಂದಿದ್ದಾರೆ, ಬಂದ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ. ಕೆಲಸ ಕರ್ತವ್ಯಕ್ಕೆ ಅಡ್ಡಿ ಮಾಡ್ತಾ ಇದ್ದಾರೆ.
ವಿಡಿಯೋ ಮಾಡ್ತಿದ್ದೀರಾ?
ಸರ್, ನಮ್ದೇನು ಪ್ರಾಬ್ಲಮ್ ಇಲ್ಲ. ಇವ್ರ ಜಮೀನ್ ಹತ್ರ ಹೋಗಿ ಜಮೀನ್ ಬಿಟ್ಕೊಡಿ ಅಂತ ಕೇಳಿದ್ರಂತೆ. ಯಾವ ಕೋರ್ಟ್ ಆದೇಶ ಇದೆ? ನೀವು ಪೊಲೀಸ್ನವರು ಯಾಕೆ ಇವ್ರ ಜಮೀನ್ ಮೇಲೆ ಈ ವಿಚಾರದಲ್ಲಿ ನೀವು ಹೋಗಿದ್ರಿ? ಅಷ್ಟೊಂದು ನಾವು ಮಾತ್ರ ಕೇಳ್ತೀವಿ, ಅಷ್ಟು ಉತ್ತರ ಕೊಡಿ ಅಷ್ಟೇ, ಇನ್ನೇನಿಲ್ಲ. ನಾವು ಬೇರೆ ಏನು ಕೇಳಲಿಕ್ಕೆ ಬಂದಿಲ್ಲ ಇಲ್ಲಿ. ಇವರು ತಹಸೀಲ್ದಾರ್ ಹತ್ರ ಕೂಡ ಹೇಳಿದ್ರು, ಪೊಲೀಸ್ನವ್ರು ಯಾಕೆ ಬರ್ತಾರೆ ಜಮೀನ್ ವಿಚಾರಕ್ಕೆ ಅಂತ. ಅಷ್ಟೊಂದು ಕೇಳಲಿಕ್ಕೆ ಬಂದ್ರೆ ನಾವೇನು ಇಲ್ಲಿ ಹೊಡೆದಾಟ ಮಾಡಕ್ಕೆ ಬಂದಿಲ್ಲ, ಮತ್ತೇನು ಮಾಡಕ್ ಬಂದಿಲ್ಲ. ನಮ್ಗೆ ಯಾಕೆ? ನೀವು ಕಾನೂನು ಪಾಲನೆ ಮಾಡೋರು, ನಾವು ಕಾನೂನು ಕೇಳ್ತಾ ಇದೀವಿ ಅಷ್ಟೇ. ಅದನ್ನ ಬಿಟ್ಟು ನೀವು ಸುಮ್ನೆ ಉತ್ತರ ಕೊಡದೇನೆ ಸುಮ್ನೆ ಎಲ್ಲೆಲ್ಲ ಫೋನ್ ಮಾಡ್ಕೊಂಡು ಕೊಡಿ, ನಮ್ ಜವಾಬ್ ಕೊಡಿ, ನಾವು ಹೊರಟೋಗ್ತೀವಿ, ನಮ್ಗೇನು?
ಮೇಡಮ್ ನಮಸ್ತೆ, ಒಂದ್ ಸೆಕೆಂಡ್ ಇಲ್ಲಿ ಬಂದು ಮಾತಾಡ್ಬೋದು ತಾವು. ದಯವಿಟ್ಟು ಗಮನಿಸಬಹುದು, ಮಂಡ್ಯ SP ಅವರಾಗ್ಬೋದು, ಇಲ್ಲ IG ಅವರಾಗ್ಬೋದು, ದಯವಿಟ್ಟು ಗಮನಿಸಬಹುದು ಇವರ ಉದ್ದಿಟ್ಟತನ ಏನು. ನಾವು ಏನ್ ನ್ಯಾಯ ಕೇಳಿಕ್ ಬಂದ್ರೆ ಈ ರೀತಿಯ ವರ್ತನೆ ಆದ್ರೆ, ಒಬ್ಬ ಇನ್ಸ್ಪೆಕ್ಟರ್ ಆದವರು ಉತ್ತರ ಕೊಡದೆ ಈ ರೀತಿ ಆದ್ರೆ ನಾವು ಎಲ್ಲಿ ಹೋಗೋದು ನ್ಯಾಯ ಕೇಳೋದಕ್ಕೆ?
ಇಲ್ಲಿ ಕರ್ತವ್ಯಕ್ಕೆ ಅಡ್ಡಿ ಮಾಡ್ತಾ ಇದ್ದಾರೆ. ನೇರವಾಗಿ ಇಷ್ಟು ಜನ ಇದ್ದಾರೆ ಪಬ್ಲಿಕ್, ಅವ್ರ ಎದುರಿಗೆ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡ್ ಬಂದು ನೇರವಾಗಿ ಬಂದ್ ವಿಷಯ ಇದ್ರೆ ಕೇಳ್ಬೋದು.
ಅದಿರ್ಲಿ, ಓಕೆ, ಇರ್ಲಿ,
ಕರ್ತವ್ಯಕ್ಕೆ ಅಡ್ಡಿ ಪಡಿಸಿದ್ರು ಬಂದ್ರು ನಮ್ಮವರು ಎಲ್ಲರೂ ಬನ್ನಿ. ಯಾಕಂತ ಹೇಳಿದ್ರೆ ಎಲ್ಲರೂ ಬರುವಾಗ ವಿಸಿಟರ್ ಪುಸ್ತಕದಲ್ಲಿ ಬರ್ಕೊಳ್ಳಿ ಅಮ್ಮ, ವಿಸಿಟರ್ ಪುಸ್ತಕದಲ್ಲಿ ಬರ್ಕೊಳ್ಳಿ.
ಇರ್ಲಿ, ಓಕೆ. ಈಗ ನಡ್ರಿ ನೀವು, ನಾವಿರ್ಲಿ, ಬರ್ಕಮ್ಮ ಬರ್ಕ ನಡ್ರಿ, ಹೊರಗಡೆ ನಡ್ರಿ, ನಾವು ಅವ್ರ ಅಡ್ಡಿ ಇಲ್ಲ ಇಲ್ಲ ಇರ್ಲಿ.
ನಂತರ ಚೇಂಬರಿಗೆ ಬನ್ನಿ, ಬನ್ನಿ ಚೇಂಬರ್ಗೆ ಬನ್ನಿ. ಈಗ ಚೇಂಬರ್ಗೆ ಬನ್ನಿ ಮಾತಾಡಿ. ಯಾಕಂತ ಹೇಳಿದ್ರೆ ದಯವಿಟ್ಟು ಕರ್ತವ್ಯಕ್ಕೆ ಅಡ್ಡಿ ಪಡಿಸ್ಬೇಡಿ, ದಯವಿಟ್ಟು ಕರ್ತವ್ಯಕ್ಕೆ ಅಡ್ಡಿ ಪಡಿಸ್ಬೇಡಿ, ದಯವಿಟ್ಟು ಕರ್ತವ್ಯಕ್ಕೆ ಅಡ್ಡಿ ಪಡಿಸ್ಬೇಡಿ.
ಒಂದ್ ವಿಚಾರ ದಯವಿಟ್ಟು ಆಯ್ತು, ಇಲ್ಲೆಲ್ಲ ನೋಡ್ತಾ ಇದ್ರೆ ರಾಜ್ಯದ ಮೇಡಮ್ ಒಂದ್ ನಿಮಿಷ, ರಾಜ್ಯದ ಜನ ವೀಕ್ಷಣೆ ಮಾಡ್ತಾ ಇದ್ದಾರೆ, ನಾವಲ್ಲ.
ನಾವು ಮಾಡಿಲ್ಲ, ನ್ಯಾಯ ಕೊಟ್ಟಿಲ್ಲ ಅಂದ್ರೆ ನಮ್ಮ ಮೇಲಧಿಕಾರಿ ಇದ್ದಾರೆ.
ಅಲ್ಲ ಅಲ್ಲ, ನಾವು ಕೇಳ್ತಾ ಇದೀವಿ ನಿಮ್ಗೆ ಉತ್ತರ ಕೊಡಿ.
ನೀವು ಬಂದು
ಇವ್ರ ಜಮೀನ್ ಹತ್ರ ನೀವ್ ಯಾಕೆ ಹೋಗಿದ್ರಿ?
ನಾನು ಹೇಳಿದ್ ಬನ್ನಿಯಪ್ಪ, ನಮ್ಮವರು ಎಲ್ಲರೂ ಬನ್ನಿ,
ಅಲ್ಲಲ್ಲ, ನೀವು ಹೋಗಿ ಹೋಗಿ, ನಾವಿಲ್ಲಿ ಇಲ್ಲ ಇಲ್ಲ, ಏನ್ ಹೋಗೋದ್ ಬೇಡಿ, ನಾವೇನ್ ಹೋಗೋದ್ ಬೇಡಿ.
ಎಲ್ಲರೂ ಬನ್ನಿ. ಮತ್ತೆ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ.
ಅವರು ಇಷ್ಟಾದ್ಮೇಲೆ ಆಯ್ತು, ಓಕೆ ಮಾಡಿ, ಆಯ್ತು ಆಯ್ತು, ನಡ್ರಿ ಹೊರಗಡೆ ಹೋಗಿ.
ಯಾವತ್ತೂ ಕರ್ತವ್ಯಕ್ಕೆ ಅಡ್ಡಿ
ನಾವು ನಾಳೆ ಎಷ್ಟು ಹತ್ರ ಹೋಗಿ ನಡ್ರಿ, ತೊಂದ್ರೆ ಇಲ್ಲ, ನಡ್ರಿ ನಡ್ರಿ ಸರ್.
ಬನ್ನಿಯಪ್ಪ, ಎಲ್ಲರೂ ಬನ್ನಿ.
ಆಯ್ತು, ಹೇಳ್ಬಾರ್ದು ಅವ್ರು.
ಮಾಹಿತಿನೇ ಕೇಳಬಾರ್ದಂತ
ನಾವ್ ಎಸ್ ಹತ್ರ ಹೋಗೋಣ ಬನ್ನಿ, ಇದೇನಿಲ್ಲ, ಬನ್ನಿ ಲೈವ್ ಹಿಡ್ಕೊ ಬನ್ನಿ, ನಾಳೆ SP ಹತ್ರ ಹೋಗೋಣ ಬನ್ನಿ. ನಾವು ಹೋಗಿ ಅವ್ರ ಹತ್ರ ಮಾತಾಡಿ ಪ್ರಯೋಜನ ಇಲ್ಲ, ಬನ್ನಿ
ಪದೇ ಪದೇ ಅಡ್ಡಿಪಡಿಸ್ತಾ ಇದ್ದಾರೆ.
ಬನ್ನಿ, ಅಲ್ಲೇ ಇರ್ಲಿ ಬನ್ನಿ. ಇವರ ವರ್ತನೆ ಹೇಗಿದೆ ಅಂತಂದ್ರೆ ಬಡವರು ಪೊಲೀಸ್ ಸ್ಟೇಷನ್ ಬಂದು ನ್ಯಾಯನ ಕೇಳಬಾರ್ದು,
ಸಿಸಿ ಕ್ಯಾಮೆರಾ ಇದೆ, ಯಾರು ಕೂಡ ಒಳಗೆ ಬಂದು ಸೇರ್ಕೊಳ್ಳಿ.
ಆಯ್ತಾ? ಈ ವರ್ತನೆ ನೋಡಿ ನಾಡಿನ ಜನತೆ ಅರ್ಥ ಮಾಡ್ಕೊಳ್ಳಿ.
ಒಳಗೆ ಹೋಗಿ ಕೇಳೋಣ ಬನ್ನಿ, ಅವರೇ ಕರೀತಾವ್ರಲ್ಲ.
ಇಂಥ ಜನರನ್ನ
ಸರ್ ಕರೀತಾ ಇದಾರೆ, ನಡೀರಿ. ಅದೇನ್ ಕೇಳಿ, ಕರೀತಾ ಇದಾರೆ.
ಕರೀತಾರಲ್ಲ, ಅಲ್ಲೇ ಹೋಗಿ ಕೇಳೋಣ.
ಇಲ್ಲ ಬೇಡಿ. ಈಗ ಹೊರಗಡೆ ಬಂದು ಒಳಗಡೆ ಕರೆದು ನಮ್ ಕರ್ತವ್ಯ ಕಡ್ಡಿಪಡಿಸಿದ್ರು ಅನ್ನುವಂತ ವಿಚಾರಗಳು ಬೇಡ. ನಾವ್ ಹೇಳ್ತೀವಿ, ಇರ್ಲಿ, ತೊಂದರೆ ಇಲ್ಲ.
ಅಲ್ಲೇ ಹೋಗಿ ಹೊರಗೆ ಮಾತಾಡೋಣ ಬನ್ನಿ.
ನಾಳೆ ನಾವು ಹೇಳಿ ಸರ್, ರಮೇಶ್ ಸರ್, ಇಲ್ಲ ಸರ್ ಹೇಳಿ, ಇಲ್ಲೇ ನಾವು ಹೊರಗಡೆ ಬಂದು ಇಲ್ಲೇ ಮಾತಾಡಿ. ಯಾಕೆಂದ್ರೆ ಯಾವುದು ವಿಡಿಯೋ ಬೇಕು ಸರ್?
ಇಲ್ಲಿ ವಿಡಿಯೋ ಎಷ್ಟು
ಇಲ್ಲ ಇಲ್ಲ, ನಾವು ಬರಲ್ಲ, ಇಲ್ಲೇ ಮಾತಾಡಿ, ಬರ್ಲಿ, ಬಂದು ಉತ್ತರ ಕೊಡೋದಾದ್ರೆ ಕೊಡ್ಲಿ ಅಷ್ಟೇ. ನಾವು ಕೇಳ್ತಾ ಇರೋದು ಸರ್, ನಾವು ಅಡ್ಡಿಪಡಿಸುವಂತ ಮತ್ತೆ ಹೇಳ್ತಾ ಇದ್ರೆ ಅದು ಬೇಡ. ಇಲ್ಲೇ ಜನದ ಮುಂದೆ ನೀವು ನೋಡ್ತಾ ಇದ್ದಾರೆ ಜನ, ಇಲ್ಲೇ ಜನ ಮುಂದೆನೆ ಉತ್ತರ ಕೊಡೋದಾದ್ರೆ ಕೊಡ್ಲಿ, ಇಲ್ಲ ನಾಳೆ ಎಸ್ ಹತ್ರ ಹೋಗ್ತೀನಿ ನಾನು, ತೊಂದರೆ ಇಲ್ಲ ನನಗೆ. ಯಾಕೆಂದ್ರೆ ನನ್ನ ಮನೆ ಕೆಲಸ ಅಲ್ಲ ಇದು. ಒಬ್ರು ನ್ಯಾಯ ಕೊಡುವಂತ ಪೊಲೀಸ್ ಇನ್ಸ್ಪೆಕ್ಟರ್ ಈ ರೀತಿ ವರ್ತನೆ ಆದ್ರೆ ಜನ ಹೇಗೆ ಮಾಡ್ತಾರೆ? ಏನ್ ಇವ್ರ ಮನೆ ಇದು ಹೋಗ್ಲಿ
ಒಂದು 10 ನಿಮಿಷ ಹೊರಗೆ.
ಬೇಡ, ನಾಳೆ SP ಹತ್ರ ಹೋಗೋಣ. ಇವರ ವರ್ತನೆಯನ್ನ ರಾಜ್ಯದ ಜನತೆ ನೋಡ್ತಾ ಇದ್ದಾರೆ, ನಮ್ದಲ್ಲ ಕೆಲಸ ವಿಚಾರಗಳು. ಒಬ್ಬ ಅನ್ಯಾಯಕ್ಕೆ ಒಳಗಾದಂತ ವ್ಯಕ್ತಿಗಳು ಇವರು ಜಮೀನ್ ಹತ್ರ ಹೋಗಿ ನೀವು ಬೇರೆಯವ್ರಿಗೆ ಜಮೀನ್ ಬಿಟ್ಕೊಡಿ ಅಂತಂದ್ರೆ ಏನ್ ಅರ್ಥ? ಇದನ್ನು ನಾವು ಕೇಳ್ತಾ ಇದ್ದೀವಿ. ಪೊಲೀಸ್ನವ್ರಿಗೂ ಜಮೀನ್ಗೂ ಏನ್ ಸಂಬಂಧ? KR ಪೇಟೆಯಲ್ಲಿ ಇದೊಂದೇ ಅಲ್ಲ, ಬೂಕನಕೆರೆಯಲ್ಲೂ ಕೂಡ ನಾನು ಇದನ್ನು ನೋಡಿದ್ದೀನಿ. ಎಲ್ಲಿ ಹೋದ್ರು ಜನಕ್ಕೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಅವ್ರು ಎಲ್ಲಿ ಹೋಗ್ತಾರೆ?
ಇರ್ಲಿ ಬೇಡ, ಈಗ ಇದನ್ನ ನಾವು ಇನ್ನು ಕ್ಲೋಸ್ ಮಾಡೋಣ ಬನ್ನಿ. ಯಾಕೆ ಅಂತಂದ್ರೆ ಇವರ ವರ್ತನೆಗಳು ಸರಿ ಇಲ್ಲ. ನಾವು ನಾಳೆ SP ಹತ್ರ ಹಿಂದೆ ನಡೆದಂತ ಘಟನೆ, ಈಗ ನಡೆದಿರುವಂತ ಘಟನೆ, ಇವನ್ನ ತಗೊಂಡು ನಾಳೆ ದೂರ ತಗೊಂಡು ಹೋಗೋಣ ಬನ್ನಿ. ಬನ್ನಿ ಬನ್ನಿ ಅಲ್ಲಿ.
ಅವರೇ ಬಂದು ಮಾತಾಡ್ಬೋದು, ತಡೀರಿ ನೋಡೋಣ.
ಬೇಡಿ ಬೇಡ ನೋಡ್ರಿ, ಅವರು ನಮ್ಗೋಸ್ಕರ ಇರೋದು ಆಯ್ತಾ? ಅವ್ರಿಗೆ ಬೇಕಿಲ್ಲ, ಬಡವರ ಕಷ್ಟ ಸುಖ ಬೇಕಿಲ್ಲ.
ನಾವೇನು ಕೇಳಕ್ ಬಂದಿಲ್ಲ, ಲ್ಯಾಂಡ್ ವಿಷಯಕ್ಕೆ ಇವ್ರು ಹೋಗ್ಬೋದಾ ಅಂತ ಕೇಳ್ತಾ ಇದೀವಿ ಅಷ್ಟೇ.
ಇರ್ಲಿ, ಈ ಕಡೆ ಇಡ್ರಿ.
ಅಲ್ಲ, ಅದೊಂದು ಕ್ಲಾರಿಫಿಕೇಶನ್ ತಗೊಳ್ಳೋಣ.
ಇಲ್ಲ ಇಲ್ಲ, ಅವ್ರು ತಗೊಳಲ್ಲ, ಅವ್ರು ಕೊಡಲ್ಲ ಸರ್. ನಾವು SP ಹತ್ರ ಹೋಗೋಣ ಇಷ್ಟೇ. ಯಾಕೆ ಅಂತಂದ್ರೆ ನಾವೇನ್ ಅವ್ರನ್ನ ಇಲ್ಲಿ ನಾವು ಕೇಳಕ್ ಬಂದ್ರೆ ಉತ್ತರ ಕೊಡಕ್ಕೆ ಇಲ್ಲ.
ಕೇಳಕ್ಕೆ ಇನ್ನೊಂದ್ ಮಾತು ಕೇಳೋಣ ಬನ್ನಿ.
ಇವ್ರು ಅವ್ರು ಏನ್ ಹೇಳ್ತಾ ಇದಾರೆ ಹೇಳಿ? ಅಡ್ಡಿ ಪಡಿಸ್ತಾ ಇದಾರೆ ಕರ್ತವ್ಯಕ್ಕೆ. ನಾವ್ ಯಾವ ಅಡ್ಡಿನೂ ಪಡಿಸಿಲ್ಲ.
ಲೈವ್ ಅಲ್ಲಿ ಅದಕ್ಕೆ ಬಂದಿರೋದು, ಈ ತರ ಸುಳ್ಳು ಹೇಳ್ತಾರೆ ಅಂತಾನೆ ಲೈವ್ ಬಂದಿರೋದು.
ಇಡೀ ರಾಜ್ಯದ ಜನ ನೋಡ್ತಾ ಇದೆ. ದಯವಿಟ್ಟು ಇಲ್ಲಿ ತೋರಿಸಿ. ಇಂಥ ಜನರಿಗೆ ಅನ್ಯಾಯ. ಇವರು ಕಾಲದಿಂದಲೂ ಮಾಡ್ಕೊ ಬಂದಿರುವಂತ ಜಮೀನನ್ನ, ಸಾಗುವಳಿ ಚೀಟಿ ಇದೆ, RTC ಇದೆ, ಎಲ್ಲ ಐತೆ. ಇವ್ರನ್ನ ನೀವು ಜಾಗ ಬಿಟ್ಕೊಡಿ ಅಂತ ಕೇಳಿದ್ರೆ ಎಲ್ಲಿ ಹೋಗ್ತಾರೆ ಜನ? ಇಂಥ ಕೇಸ್ಗಳು ಇಡೀ ರಾಜ್ಯದಲ್ಲಿ ನಡೀತಾ ಇದ್ದಾವೆ. ಇದನ್ನ ನಾವು ನಾಳೆ ಮಂಡ್ಯ SP ಅವ್ರ ಹತ್ರ ಗಮನಕ್ಕೆ ತರ್ತೀವಿ. ನಾಳೆ ನಾವು ಕೆಲಸ ಮಾಡೋರು, ನಾಳೆ ಆಗ್ಲಿಲ್ಲ ನಾಡ್ದಾರು ತರ್ತೀವಿ. ನಾವು ಕೂಲಿ ಮಾಡೋರು, ಯಾವ್ದೋ ದುಡ್ಡು ಇಸ್ಕೊಂಡು ಹೋರಾಟ ಮಾಡೋರಲ್ಲ ನಾವು. ರಾಜ್ಯದ ಇಡೀ KR ಪೇಟೆ ಜನತೆ ಯಾರಿಗೆ ತೊಂದರೆ ಆದ್ರೂ ಕೂಡ ದಯವಿಟ್ಟು ಹೇಳ್ತಾ ಇದೀವಿ, ನೋಡ್ತಾ ಇರುವಂತವ್ರು ನಮ್ಮ ಗಮನಕ್ಕೆ ತನ್ನಿ. ಇಂಥ ಅನ್ಯಾಯ ಆದಾಗ ಯಾರು ಎದುರುವಂತ ಅವಶ್ಯಕತೆ ಇಲ್ಲ. ಕೈ ಮುಗಿತೀವಿ, ನಮಸ್ಕಾರ. ಕ್ಲೋಸ್ ಮಾಡಿ ಬನ್ನಿ, ನಡೀ ಅಣ್ಣ. ಕರ್ಕೊಂಡೋಗಿ ಮೇಲ್ಕೆ ನಾನು ಫೋನ್ ಮಾಡ್ತೀನಿ, ಬನ್ನಿ.
ಸರಿ ಅಣ್ಣ, ಮತ್ತೊಂದು ಕರ್ಕೊಬತ್ತೀನಿ ಎಷ್ಟು ನಾನು.
ಮಂಡ್ಯ SP ಹತ್ರ ಬನ್ನಿ. ಹಾ ಬನ್ನಿ.
ಬಂದ್ ಮಾತು.